ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ಶ್ರೀ ಶ್ರೀನಿವಾಸ್ ಗುರುಜಿ ನಮನಗಳನ್ನು ಸಲ್ಲಿಸುತ್ತಾ, ನಾನು ಈ ದಿನ ಜೂನ್ ತಿಂಗಳು ರಾಶಿ ಭವಿಷ್ಯದಲ್ಲಿ ಕನ್ಯಾ ರಾಶಿ ತೆಗೆದುಕೊಳ್ತೇನೆ. ಕನ್ಯಾ ರಾಶಿ ಭವಿಷ್ಯ ಯಾವ ರೀತಿಯಲ್ಲಿದೆ ಅಂತ ಅಂದಾಗ, ಕನ್ಯಾ ರಾಶಿಗೆ ಬಹಳ ದಿನಗಳಿಂದಲೂ ಸಹ ಗೊಂದಲಮಯವಾದಂತಹ ವಾತಾವರಣಗಳಂತೂ ಇತ್ತು. ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸಗಳಿತ್ತು, ಸಮಸ್ಯೆಗಳಿತ್ತು. ಈ ತಿಂಗಳಲ್ಲಿ ಏನಿರುತ್ತೆ ಅಂದರೆ, ನಿಮಗೆ ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿದೆ, ಗುರುಬಲ ಇದೆ ನಿಮಗೆ. ಗುರುಬಲ ಬಂದಾಗ ಮದುವೆ ಮುಂಜಿಗಳಾಗತ್ತೆ, ಹೊಸ ಹೊಸ ಕೆಲಸಗಳ ಆರಂಭವಾಗತ್ತೆ, ಶುಭ ಸೂಚನೆಯನ್ನು ಕೊ ತಂದುಕೊಡುತ್ತೆ. ಎಷ್ಟೋ ದಿನಗಳಿಂದ ಆಗಬೇಕಾಗಿರುವಂಥ ಕೆಲಸಗಳು, ನಿಂತೋದಂಥ ಕೆಲಸಗಳು ನಿಮಗೆ ಪ್ರಗತಿಗೆ ಬರುತ್ತೆ. ಎಲ್ಲ ಕೆಲಸಗಳು ನಿಮಗೆ ಕೈಗೂಡುವಂತಹ ವಾತಾವರಣಗಳು. ಜೊತೆಯಲ್ಲಿ ಅಪ್ಪ ಎಷ್ಟೋ ದಿನಗಳಿಂದ ಈ ಕೆಲಸಗಳು ಆಗೇ ಇರಲಿಲ್ಲ, ಈಗ ಎಷ್ಟು ಬೇಗ ನಮ್ಮ ಕೆಲಸಗಳಾಗೋಯ್ತು ಅಂತವಂತಹ ತೃಪ್ತಿಕರವಾದಂತಹ ವಾತಾವರಣ, ಒಂದು ರೀತಿಯಾದಂತಹ ಅನುಕೂಲಗಳನ್ನು ತಂದುಕೊಡುತ್ತದೆ. ಆದರೆ ನಿಮಗೆ ಎರಡು ಗ್ರಹಗಳ ದೋಷಗಳು ಸೇರಿಕೊಳ್ಳುತ್ತೆ. ಯಾರು ಅಂದರೆ ಜನ್ಮದಲ್ಲಿರುವಂತಹ ಕೇತುಗ್ರಹ, ಕನ್ಯಾ ರಾಶಿಗೆ ಜನ್ಮದಲ್ಲೇ ಇರುವಂತಹ ಕೇತುಗ್ರಹ ನಿಮಗೆ ಆಯಾಸವನ್ನು ಉಂಟು ಮಾಡ್ತಾನೆ ಯಾವಾಗಲೂ ಸಹ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ತಂದುಕೊಟ್ಟು ತುಂಬ ಅಲೆದಾಟಗಳನ್ನು, ತುಂಬ ಸುತ್ತಾಟನ್ನು, ತುಂಬ ಹೊರಗಡೆ ಓಡಾಟ ಓಡಾಟವನ್ನು ತಂದುಕೊಡ್ತಾರೆ. ಜೊತೆಯಲ್ಲಿ ದೇಹಕ್ಕೆ ಸುಸ್ತು, ಸಂಕಟ, ಆಯಾಸವನ್ನು ತಂದುಕೊಡ್ತಾನೆ ಈ ಕೇತುಗ್ರಹ. ಜೊತೆ ನಿಮಗೆ ಅಷ್ಟಮದಲ್ಲಿ ಕುಜಗ್ರಹ ಸೇರಿಕೊಳ್ತಾರೆ. ಅಷ್ಟಮದಲ್ಲಿ ಕುಜಗ್ರಹ ಸೇರ್ಕೊಳ್ಳೋದಂದರೆ ಕುಜದೋಷಗಳು ಬರುತ್ತೆ ನಿಮಗೆ ಈ ತಿಂಗಳು. ಕುಜದೋಷಗಳು ಬಂದಾಗ ಏನಾಗುತ್ತೆ, ನಾನು ಹೇಳಿದೆ ಗುರುಬಲ ತುಂಬ ಚೆನ್ನಾಗಿದೆ, ಮದುವೆ ಮುಂಜಿಗಳು ಭಾಳ ಚೆನ್ನಾಗಿ ಆಗುವಂಥ ಯೋಗ ಬರುತ್ತೆ. ಕುಜ ಬಂದಾಗ ಏನಾಗುತ್ತೆ, ಆಗುವಂಥ ಕೆಲಸಗಳಿಗೆ ಕಲ್ಲಾಕುವಂಥ ವ್ಯಕ್ತಿಗಳು ಸಿಕ್ಬಿಡ್ತಾರೆ. ಇವತ್ತು ಆದಂಥ ಮಾತುಕತೆಗಳು ತುಂಬ ಇಷ್ಟವಾಗುತ್ತೆ, ನಾಳೆ ದಿನ ಸಣ್ಣ ಪುಟ್ಟ ಮಾತುಗಳನ್ನು ಆಡ್ತಿರ್ತಾರೆ. ಯಾಕೆಂದರೆ ಸ್ವಲ್ಪ ವಿವಾಹದಲ್ಲಿ ಅಡೆತಡೆಗಳನ್ನು ಸೃಷ್ಟಿ ಮಾಡೋಕ್ಕೆ ಕುಜ ಬರ್ತಾನೆ. ಆದ್ದರಿಂದ ಈ ಕನ್ಯರಾಶಿಯವರು ಮದುವೆ ಮುಂಜಿಗಳು ಮಾಡ್ಕೊಳ್ಬೇಕು ಅಂದಾಗ ಪ್ರಾತಃ ಕಾಲದ ಪ್ರಾರಂಭದಲ್ಲಿಯೇ ನೀವೊಂದು ಕುಜದೋಷ ಪರಿಹಾರವನ್ನು ಮಾಡ್ಕೊಂಡು ಮುಂದಕ್ಕೆ ಹೋಗ್ಬಿಡಿ, ಅಲ್ಲಿಗೆ ಶಾಂತವಾಗತ್ತೆ, ಅನ್ನ ದೊಡ್ಡ ನಷ್ಟವನ್ನು ತಂದು ಕೊಡೋದಿಲ್ಲ. ಅದಿಲ್ಲ ಅಂದಾಗ ನಿಮಗೆ ವಿವಾಹದಲ್ಲಿ ನಷ್ಟವನ್ನು ತಂದು ಕೊಡ್ತಾನೆ, ಮಾಡುವಂಥ ಕೆಲಸದಲ್ಲಿ ನಷ್ಟವನ್ನು ತಂದು ಕೊಡ್ತಾರೆ, ಜೊತೆಯಲ್ಲಿ ಆಗುವಂಥ ಎಲ್ಲ ಕೆಲಸಗಳ ಅಡೆತಡೆಗಳಾಗುವಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ.
ಅದನ್ನು ಅದಕ್ಕೋಸ್ಕರವಾಗಿ ನೀವು ಎಚ್ಚರಿಕೆಯನ್ನು ವಹಿಸಬೇಕು. ಆದರೆ ನಾನು ಹೇಳುವಂಥದ್ದು, ಗುರುಬಲ ಬಂದ ಗುರುಬಲ ಇದೆಯಲ್ಲ ಗುರುಗಳೇ, ಖಂಡಿತವಾಗಿ ಗುರುಬಲ ಇದೆ. ನಿಮಗೆ ಎಷ್ಟೋ ಆರು ತಿಂಗಳು ವರ್ಷದ ಹಿಂದೆ ಯಾರೋ ಒಂದು ವರನೋ ವಧುನೋ ನೋಡ್ಕೊಂಡು ಹೋಗಿದ್ರೆ ಮತ್ತೆ ನಿಮಗೆ ಇಲ್ಲ, ನಿಮ್ಗೆ ಮದುವೆ ಸೆಟ್ ಆಗಿಲ್ಲ ಅಂದ್ರೆ ನಾವು ಬರ್ತೀವಿ ಇನ್ನೊಂದ್ಸಲಿ ಅಂತ ಹೇಳುವಂಥ ಫೋನ್ ಕಾಲ್ ಬರ್ತಾರೆ, ಮತ್ತೆ ನಿಮ್ಮನ್ನು ಭೇಟಿಯನ್ನು ಮಾಡ್ತಾರೆ. ಇದೆಲ್ಲವೂ ಆಗ್ತಾ ಇರುತ್ತೆ. ಮದುವೆ ಮುಂಜೆಗಳ ಮಾತುಕತೆಗಳು, ಶುಭ ಕಾರ್ಯಗಳು, ಚಿಂತನೆಗಳು, ವ್ಯವಹಾರಗಳು ಎಲ್ಲವೂ ಸಹ ಆಗ್ತಾ ಇರುತ್ತೆ. ಆದರೆ ಇಲ್ಲಿರುವಂತಹ ಕುಜಗ್ರಹ ಏನು ಮಾಡ್ತಾನೆ? ಗೊಂದಲವನ್ನುಂಟು ಮಾಡ್ತಾನೆ, ಆರೋಗ್ಯದಲ್ಲೂ ವ್ಯತ್ಯಾಸವನ್ನು ಮೂಡ್ತಾನೆ, ಶುಭ ಕಾರ್ಯಗಳಿಗೂ ಅಡೆತಡೆ ತಂದು ಕೊಡ್ತಾನೆ. ಅಲ್ಲಿ ಮೂರನೇ ವ್ಯಕ್ತಿಗಳು ಸ್ವಲ್ಪ ಹುಳಿ ಹಿಂಡುವಂಥ ಸನ್ನಿವೇಶಗಳನ್ನು ತಂದು ಕೊಡ್ತಾರೆ, ಶತ್ರು ಬಾಧೆಗಳು ತಂದು ಕೊಡ್ತಾರೆ, ಕುಟುಂಬದಲ್ಲಿ ಕೌಟುಂಬಿಕ ಕಲಹವನ್ನು ತಂದು ಕೊಡ್ತಾನೆ. ಕೌಟುಂಬಿಕ ಕಲಹ ಅಂತ ಅಂದ್ರೆ ಏನು? ನಿಮ್ಮ ಅಣ್ಣ ತಮ್ಮಂದಿರು, ದೊಡ್ಡಪ್ಪ ಚಿಕ್ಕಪ್ಪ, ಬಂಧು ಬಳಗ ಯಾರೋ ಇರ್ತಾರಲ್ಲ, ಅವರು ನಿಮ್ಮನ್ನು ಕಂಡಾಗ ಅಸೂಯೆ ಪಡ್ತಾ ಇರ್ತಾರೆ. ಆಗುವಂತಹ ಬೆಳವಣಿಗೆ ನೋಡಿ ಅಸೂಯೆ ಪಡ್ತಾರೆ, ಆಗುವಂಥ ಕೆಲಸಗಳಿಗೂ ಕಲ್ಲಾಕುವಂತಹ ವಾತಾವರಣಗಳನ್ನು ಸೃಷ್ಟಿ ಮಾಡ್ತಾರೆ. ಇಲ್ಲಿರುವಂತಹ ದೋಷದಲ್ಲಿರುವಂತಹ ಗ್ರಹ ಗುರುವಿನ ಅನುಗ್ರಹ ಇದೆ, ಕೇತು ಮತ್ತು ಕುಜಗ್ರಹ ಇರೋದ್ರಿಂದ ಕೇತುವಿನ ದೋಷ ಪರಿಹಾರಕ್ಕೋಸ್ಕರವಾಗಿ ನೀವು ಮಹಾಗಣಪತಿಯ ಧ್ಯಾನವನ್ನು ಮಾಡಬೇಕು. ಕುಜನಿಗೋಸ್ಕರವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನವನ್ನು ಮಾಡಬೇಕು. ಮತ್ತು ಸುಬ್ರಹ್ಮಣ್ಯ ಗಣೇಶ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಒಂದೇ ಜಾಗದಲ್ಲಿರಬೇಕು. ಅಂಥ ದೇವಸ್ಥಾನಗಳಿಗೆ ಹೋಗಿ ಪ್ರತಿ ಮಂಗಳವಾರ ಮಂಗಳವಾರ ಎರಡು ದೇವರಿಗೂ ಸಹ ಪೂಜೆ ಮಾಡಿಸಿ, ಗಣೇಶ ಸುಬ್ರಹ್ಮಣ್ಯಂಗೆ ಎರಡಕ್ಕೂ ಪ್ರತಿ ಮಂಗಳವಾರ ಮಂಗಳವಾರ ಪೂಜೆ ಮಾಡಿಸಿ, ಅನಂತರದಲ್ಲಿ ಶುಭ ಕಾರ್ಯಗಳಿಗೆ ಅನುಕೂಲವಾಗುತ್ತೆ, ಬರುವಂಥ ಅಡೆತಡೆಗಳು ಕಡಿಮೆ ಆಗುತ್ತೆ, ಶತ್ರು ಬಾಧೆಗಳು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಜೂನ್ ತಿಂಗಳಲ್ಲಿ ಈ ಕನ್ಯಾ ರಾಶಿಯವರಿಗೆ ಈ ರೀತಿಯಾಗಿರುವಂಥ ಭವಿಷ್ಯ. ಹೆಚ್ಚಿನ ವಿಚಾರಕ್ಕೋಗಿ ಮತ್ತೆ ಮುಂದಿನ ತಿಂಗಳು ಭೇಟಿ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.